ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ YouTube ಚಾನಲ್ಗೆ ಸುಸ್ವಾಗತ. ಇವತ್ತು ಒಂದು ಸಿಂಪಲ್ ಆದಂಥ ಮಜ್ಜಿಗೆ ಸಾರನ್ನು ಹೇಳ್ಕೊಡ್ತಾ ಇದ್ದೀನಿ. ಸಿಂಪಲ್ ಆಗೈತಿ ಮಾಡೋದಕ್ಕೆ. ಈ ಬೇಸಿಗೆ ಕಾಲದಲ್ಲಿ ಮಧ್ಯಾಹ್ನದೊತ್ತು ಈ ರೀತಿ ಮಜ್ಜಿಗೆ ಮಾಡಿಕೊಂಡು ಊಟ ಮಾಡೋದ್ರಿಂದ ಅಥವಾ ಮಧ್ಯಾಹ್ನದೊತ್ತು ಈ ರೀತಿ ಮಾಡಿ ಒಂದು ಗ್ಲಾಸ್ ಕುಡಿಯೋದ್ರಿಂದ ಹೊಟ್ಟೆ ತಂಪಾಗಿರುತ್ತೆ. ಅದು ಸಿಂಪಲಾಗಿ ಮಾಡೋದು, ಏನು ಅಂಥ ಪರಿ ಕಷ್ಟ ಏನೂ ಇಲ್ಲ. ಬನ್ನಿ ನೋಡೋಣ ಅದಕ್ಕೆ ಏನೇನು ಬೇಕು ಅಂತೇಳಿ. ಮೊದಲಿಗೆ ಒಂದು ಮಿಕ್ಸರ್ ಜಾರಿಗೆ, ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆಗಿತ್ತಂದರೆ ಮತ್ತು ನಿಮ್ಮ ಎಲ್ರಿಗೂ, ನಿಮ್ಗೆ ಯಾರ್ಯಾರು ಪರಿಚಯ ಇರ್ತಾರೆ ಅವರೆಲ್ರಿಗೂ ವಿಡಿಯೋನ ಶೇರ್ ಮಾಡಿರಿ, ಅವರು ಕೂಡ ಈ ರೀತಿಯಾಗಿ ಮಾಡ್ಕೊಳ್ತಿರ್ತಾರೆ. ಈಗ ಮೊದಲನೇದಾಗಿ ಹಸಿಮೆಣ್ಸಿನ್ಕಾಯಿನ ನನ್ನ ಖಾರಕ್ಕೆ ಎಷ್ಟು ಬೇಕೋ, ನಮ್ಗೆ ಖಾರ ಎಷ್ಟು, ಅವ್ರ ಖಾರ ಎಷ್ಟು ಅಂತಾರೋ ಅಷ್ಟ್ರ ಮೇಲೆ ನೀವು ಮೆಣಸಿನ್ಕಾಯಿನ ತೊಗೋಬೇಕು. ನಾನಿಲ್ಲಿ ಒಂದು 4 ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. 4 ಮೆಣಸಿನ್ಕಾಯಿನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದಿಷ್ಟು ಶೇಂಗಾ ಬೀಜ, ಹುರಿದಿಲ್ಲ, ಹಸಿ ಬೀಜ ಇದು, ಹುರಿದಿಲ್ಲ ನಾನು, ಹಾಗೆ ಹಾಕ್ಕೊಳಕತ್ತೀನಿ ಒಂದು ಸ್ವಲ್ಪ. ಮತ್ತು ಇದು ಹಸಿ ಶುಂಠಿ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮತ್ತು ಇದ್ರ ಜೊತೆಗೆ ಈಗ ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಒಂದು 4 ಎಸಳು ಬೆಳ್ಳುಳ್ಳಿನ ಸುಲಿದಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಈಗ ಇದಕ್ಕೆ ಈ ಮೊಸರನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟು ಇದ್ರ ಜೊತೆಗೆ ಈ ಮೊಸರು ಏನಿರುತ್ತ ಮೊಸರು ಕೂಡ ಹಾಕಬೇಕು. ಈ ಮೊಸರು ಕೂಡ ಹಾಕಿ ಮಿಕ್ಸಿ ಮಾಡ್ಕೊಂಬರ್ಬೇಕು. ಈಗ ಈ ಜಾರಲ್ಲಿ ಎಲ್ಲದನ್ನು ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಬರೋಣ.
ಏನದು?
ಈಗ ಇದನ್ನು ನಾವು ಮಿಕ್ಸಿ ಮಾಡಿಕೊಂಡು ಬಂದಾಯಿತು ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಈಗ ಇದಕ್ಕೆ ಒಂದು ಸಣ್ಣದಾಗಿ ಒಗ್ಗರಣೆ ಕೊಟ್ಕೊಳ್ಳೋಣ. ಈಗ ಒಗ್ಗರಣೆ ಕೊಡೋದಕ್ಕೆ ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. 1 ಸ್ಪೂನು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಎಣ್ಣೆ ಬಿಸಿ ಆದ ತಕ್ಷಣವೇ ಜೀರಿಗೆ, ಸಾಸಿವೆ ಮತ್ತು ಕರಿಬೇವು. ಈಗ ಗ್ಯಾಸನ್ನು ಈ ಜೀರಿಗೆ ಸಾಸಿವೆ ಚಟಪಟ ಚಟಪಟ ಅಂತೇಳಿ ಸಿಡಿಬೇಕು. ಸಿಡಿದ ಮೇಲೆ ಗ್ಯಾಸ್ ಆಫ್ ಮಾಡಿಬಿಡಬೇಕು. ನೋಡಿ, ಸಿಡಿತಾ ಇದ್ದಾವೆ. ಈಗ ಗ್ಯಾಸ್ನ ಆಫ್ ಮಾಡಿ ಈ ಒಗ್ಗರಣೆನ ಇಳಿಸ್ಕೋಬೇಕು. ಇವಾಗ ಏನು ನಾವು ಮಿಕ್ಸಿಗೆ ಮಾಡ್ಕೊಂಡಿದ್ವಲ್ಲ, ಇದು ಮಜ್ಜಿಗೆ, ಮೆಣಸಿನ್ಕಾಯಿ ಎಲ್ಲದನ್ನು ಹಾಕ್ಕೊಂಡು ಈಗ ಇದನ್ನು ಇದಕ್ಕೆ ಹಾಕಬೇಕು. ಆ ಮಜ್ಜಿಗೆನ ಹಾಕ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ನೀರು ಹಾಕಿಬಿಟ್ಟು ಈ ನೀರನ್ನು ಸ್ವಲ್ಪ ಹಾಕೋಬೇಕು. ಇವಾಗ ನೋಡ್ಕೊಳ್ಳಿ, ಎಷ್ಟು ನೀರು ಬೇಕೋ ಅಷ್ಟು ಮಾಡ್ಕೋಬೋದು. ಗಟ್ಟಿ ಬೇಕಾದರೆ ಗಟ್ಟಿ ಮಾಡ್ಕೋಬೋದು, ನೀರು ಬೇಕಾದರೆ ನೀರು ಮಾಡ್ಕೋಬೋದು. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನಮ್ಗೆ ಗಟ್ಟಿ ಬಿದ್ದರೆ ಗಟ್ಟಿ ಆಗುತ್ತೆ. ನೋಡಿ, ಮೊಸರನ್ನ ಮಿಕ್ಸಿಗೆ ಹಾಕೋದ್ರಿಂದ ಕಟ್ಟಿಯೋ ಅವಶ್ಯಕತೆಯೇ ಇಲ್ಲ, ಅದ್ರ ಜೊತೆನೇ ಆಗಿಬಿಡುತ್ತೆ. ಮತ್ತು ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಮತ್ತು ಮೊಸರನ್ನ ಬೇರೆ ರೀತಿ ಕಟ್ಕೊಂಡು ಮಾಡೋಕೆ ಕಷ್ಟ ಅನ್ನಿಸ್ಬೋದು. ಆದರೆ ಇದಂತೂ ಒಂದೇ ಮೆಥಡಲ್ಲಿ ಆಗ್ಬಿಡುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಇದಕ್ಕೆ ಉಪ್ಪನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಉಪ್ಪನ್ನು ಹಾಕಿದ್ದೀನಿ ನಾನು. ಇದು ನೋಡಿಕೊಂಡು ಆಮೇಲೆ ಹಾಕ್ಕೋಬೋದು. ಇಷ್ಟು ಗಟ್ಟಿ ಇದ್ದರೆ ಸಾಕು. ಅನ್ನದಲ್ಲಿ ಊಟ ಮಾಡೋದಕ್ಕೆ ಮತ್ತು ನಾವು ಹಾಗೆ ಸ್ವಲ್ಪ ತಂಪಾಗಬೇಕು ಹೊಟ್ಟೆ ಅಂತಂದರೆ ಮಧ್ಯಾಹ್ನ ಬಿಸಿಲು ಜಗ್ಗಿ ಇರ್ತೈತಿ, ಆವಾಗ ಒಂದು ಗ್ಲಾಸಲ್ಲಿ ಹಾಕ್ಕೊಂಡು ಇದನ್ನು ಕುಡಿದ್ರೆ ಹೊಟ್ಟೆ ತಂಪನ್ನತ್ತ, ಅನ್ನದಾಗೂ ಸಹ ಊಟ ಮಾಡ್ಬೋದು. ಈ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಿ ದಯವಿಟ್ಟು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಇದೇ ರೀತಿ ನೋಡ್ತಾ ಇರಿ. ನನ್ನ ವೀಡಿಯೋಸ್ನೆಲ್ಲದನ್ನು ಇದೇ ರೀತಿ ಫಾಲೋ ಮಾಡ್ತಾರೆ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.